ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. MP ಲೋಕ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಒಂದು ಕಪ್ ಟೀ ಕೊಡಿಸ್ಬಿಟ್ರೆ ಒಂದು ವರ್ಷ ಫುಲ್ಲು ಹೇಳ್ಕೊಳ್ಳೋಂಥ ಈ ಪ್ರಪಂಚದಲ್ಲಿ ಈ ಜನರ ಮಧ್ಯೆ ನಾವೇನು ಮಾಡಿದ್ರೂ ಒಬ್ರಿಗೂ ಗೊತ್ತಾಗಬಾರ್ದು ಅಂತ ದಾನ ಧರ್ಮ ಮಾಡ್ತಾರಲ್ಲ, ಅಂಥ ಲಿಸ್ಟಲ್ಲಿ ಇರುವಂಥ ಒಬ್ಬ ವ್ಯಕ್ತಿ.
பண்ணல.
எப்பயில இருந்து நான் உங்களுக்கு மாசம் மாசம் 10,000 ரூபாய் போட தொடங்கினாரு?
95ல என் பொண்ணு பிறந்தா ஊனமுற்றவ தான். 10 வருஷமா எனக்கு 10,000.
ಸ್ನೇಹಿತರೆ, ಕೇಳಿಸ್ಕೊಂಡ್ರಲ್ಲ ಅವ್ರು ಹೇಳಿದ್ದನ್ನ. ಸ್ನೇಹಿತರೆ, ಈ ದಾನ ಧರ್ಮ ಮಾಡೋ ಫಸ್ಟ್ ಲಿಸ್ಟಲ್ಲಿ ನಮ್ಮ ಮನಸ್ಸಲ್ಲಿರುವಂಥದ್ದು ಯಾವತ್ತಿಗೂ ನಮ್ಮ Appu power star Appu sir ಅವ್ರು ಮಾತ್ರ. ಆದರೆ ಅವ್ರ ಥರನೇ ಸುಮಾರಷ್ಟು ಜನ ಇದ್ದಾರೆ. ಅವ್ರ ಥರನೇ ಗೊತ್ತಿಲ್ಲದೇನೂ ಕೆಲವಷ್ಟು ಜನ ತುಂಬಾ ಸಹಾಯಗಳನ್ನ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಈಗ ನೀವು ನೋಡಿದ್ರಲ್ಲ, ಈ ಒಬ್ಬ ಇವರು ಹೇಳ್ತಾ ಇದ್ದಿದ್ದನ್ನು, ಅವ್ರ ಮಗಳು ಅಂಗವಿಕಲೆ ಅಂತೆ. ಅಂಗವಿಕಲೆಗೆ ತಿಂಗಳ ತಿಂಗಳ 10 ವರ್ಷದಿಂದ, ಏನು ಒಂದು ವರ್ಷ 2 ವರ್ಷದಿಂದಲ್ಲ, ಅವರೇ ಹೇಳ್ತಿರೋ ಥರ 10 ವರ್ಷದಿಂದ ಅವ್ರ ಮಗಳಿಗೆ ತಿಂಗಳ ತಿಂಗಳ 10,000 ರೂಪಾಯಿನ ಅವರು ಕೊಡ್ತಾ ಇದ್ದಾರಂತೆ ಅಜಿತ್ ಅವರು. ಈ ಥರ ಕೆಲ್ಸಗಳು ಮಾಡಬೇಕಂದ್ರೆ ದುಡ್ಡು ಒಂದಿದ್ರೆ ಸಾಲೋದಿಲ್ಲ, ಅದಕ್ಕೆ ತುಂಬಾ ದೊಡ್ಡ ಒಂದು ಮನಸ್ಸೊಂದು ಬೇಕು. ಮನಸ್ಸು ಕರುಣೆ ಅನ್ನೋದು ಇರುತ್ತಲ್ಲ, ದಾನ ಧರ್ಮ ಮಾಡೋದಕ್ಕೆ ದುಡ್ಡೊಂದೇ ಆಗಲ್ಲ, ದುಡ್ಡು ಜೊತೆಯಲ್ಲಿ ಕರುಣೆ ಎಲ್ಲ ಇರಬೇಕು. ಅದು ಅಜಿತ್ ಸಾರ್ ಅವ್ರ ಹತ್ರ ತುಂಬಾ ಇದೆ. ಇದೊಂದೇ ಅಲ್ಲ, ಇನ್ನೂ ಮುಂದೆ ಮುಂದೆ ತುಂಬಾ ಇದೆ ಅವ್ರ ಬಗ್ಗೆ ಹೇಳುವಂಥದ್ದು. ಎಲ್ಲವನ್ನು ಕೂಡ ಹೇಳ್ಕೊಂಡು ಹೋಗ್ತಾ ಇರ್ತೀವಿ. ನೀವಿನ್ನೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಮತ್ತೆ ಒಂದು ವಿಡಿಯೋ.
சேரிட்டிஸ் மட்டும் இல்லை, அதாவது 20-30 கோடி ரூபா டொனேட் மட்டும் பண்ணுறாரு. இது வந்து ரொம்ப குறைஞ்சது 5 to 6,000 பேரை வந்து வாழ வைக்குது அப்படின்னு சொல்கிறாங்க. ரொம்ப கம்மியாக சொல்கிறேன், மேக்ஸிமம் 20,000 பேர் வரைக்கும் இருக்கிறதுக்கு வாய்ப்பு இருக்குது அப்படின்னு வந்து சொல்கிறாங்க. வெளில சொல்கிறதில்ல. டேக்ஸ் வந்து பார்த்திங்கன்னா வெளில சொல்கிறதுல எனக்கு எப்படி தெரிஞ்சுன்னு கேட்காதீங்க. ரொம்ப நோண்டி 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 இந்த இன்ஃபர்மேஷன் எடுத்து இல்லாட்டி கண்டிப்பாக கிடைச்சிருக்கு. அது போக ஒரு டேக்ஸ் நாட்டோட குடிமகன்னா வந்து வரி சரியாக கட்டணும். அந்த வரி அமௌண்ட்டை வந்து தனியாக ஒரு அக்கௌண்ட்டில் போட்டு வச்சுருவாராம். போட்டு வச்சுட்டு என்னைக்கு வருதோ அதை தூக்கி அப்படியே அந்த பர்சன்டேஜை அப்படியே கட்டிட்டு அவ்வளோ க்ளீனாக வந்து ஒரு
ಸ್ನೇಹಿತರೆ, ನೋಡಿದ್ರಲ್ಲ ಅವ್ರು ಏನೇ ಹೇಳ್ತಿದ್ದಾರೆ ಅಂತ. ಅಜಿತ್ ಅವ್ರಿಗೆ ಒಂದು ತಿಂಗಳಿಗೆ 30 ಕೋಟಿ ರೂಪಾಯಿವರೆಗೂ ಬೇಕಾಗುತ್ತಂತೆ ಅವರು ಚಾರಿಟೀಸ್ಗೆ, ಅದಕ್ಕೆ ಇದಕ್ಕೆ ದಾನ ಧರ್ಮ ಮಾಡೋದಕ್ಕೆ. ಅದನ್ನೇ ಕಡಿಮೆ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ಸುಮಾರು 4,000 ರಿಂದ 5,000 ಜನ ಜೀವನ ಕಟ್ಕೊಂಡಿದ್ದಾರೆ. ಇವರೆಲ್ಲ ಎಷ್ಟು ಇಷ್ಟೆಲ್ಲ ದಾನ ಧರ್ಮ ಮಾಡಿದ್ರು ಕೂಡ ಮಾಡಬೇಕಾದ್ರೇ ಅವ್ರು ಹೇಳ್ಬಿಡ್ತಾರೆ ಎಲ್ರಿಗೂ, ಈ ಥರ ವಿಷಯ ನಾನು ಮಾಡ್ತಾಯಿದ್ದೀನಿ, ಈ ವಿಷಯನ ಯಾರ ಜೊತೆನೂ ಹೇಳ್ಬೇಡಿ, ನೀವು ನನ್ನ ಹತ್ರ ತೊಗೊತಾ ಇದ್ದೀರಾ, ನಾನು ನಿಮಗೆ ಒಂದು ಹೆಲ್ಪ್ ಮಾಡ್ತಾಯಿದ್ದೀನಿ ಅಷ್ಟೇ, ಅದನ್ನು ನೀವು ಬೇರೆಯವ್ರ ಹತ್ರ ಹೇಳ್ಕೊಬೇಡಿ ಅಂತ ಹೇಳ್ಬಿಟ್ಟು ಸುಮಾರು ಜನ ಅಂದರೆ ಎಲ್ಲರೂ ಈ ಥರ ಮಾಡೋಕ್ಕಾಗಲ್ಲ, ಚಾನ್ಸೇ ಇಲ್ಲ. ನಮಗೆ ಅಪ್ಪು ಸರ್ ಅಂತ ಅವರು ಮಾಡ್ತಾ ಇದ್ದಾರಂತ ಇವರಾದರೂ ಈಗಲಾದರೂ ಇವ್ರು ಬದುಕಿದ್ದಾಗಲೇ ಗೊತ್ತಾಗಿದೆ. ಆದರೆ ಅಪ್ಪು ಸರ್ ಒಂದು ಹುಲ್ಲುಕಡ್ಡಿಯಷ್ಟು ಕೂಡ ಅವ್ರು ಎಲ್ಲೂ ಕೂಡ ಅವ್ರು ಬದುಕಿರ್ಬೇಕಾದ್ರೆ ಯಾರಿಗೂ ಒಂಚೂರು ಕೂಡ ಗೊತ್ತಾಗೋಕ್ಕೆ ಬಿಡಲಿಲ್ಲ. ಅಂಥ ದೊಡ್ಡ ದಾನಿ ಅವರು. ಅವ್ರ ಥರನೇ ಇವರು ಕೂಡ ಒಳ್ಳೊಳ್ಳೆ ಕೆಲಸಗಳು, ಮಾಡ್ಕೊಂಬರ್ತಾ ಇದ್ದಾರೆ. ಇದು ಅಲ್ಲದೆ ಇನ್ನೂ ತುಂಬ ದೊಡ್ಡ ವಿಷಯ ಏನಂತ ಹೇಳಿದ್ರೆ, ಇಲ್ಲಿ ನೋಡಿ
போது ஒரு 250 பண்ணியிருந்தார்.
என்ன சொல்றீங்க? 250 ஹார்ட் ஆப்ரேஷனா?
ஆமாம், காசுலாம் தர மாட்டார்.
ஓஹோ.
அவர் சொல்கிற ஹாஸ்பிட்டல் அட்மிட் பண்ணோம்னா அங்கே பணத்தை கட்டி ஆப்ரேஷன் பண்ணி கொடுத்துருவார்.
ம்.
அப்புறம் ஒரு 2 மாதம் 3 மாதத்துக்கு பணத்தை வந்து பேங்கில் போட்டுருவார். காசு கையில் தரவே மாட்டார். நிறைய பேர் அது மாதிரி ஏமாற்றிட்டாங்க.
ஓஹோ, எத்தனை பேர்?
நிறைய பேர் ஏமாற்றிட்டாங்க.
நிறைய பேர்.
காசு வாங்கிட்டு ஹார்ட் ஆப்ரேஷன் பண்ணலாம், ஒன்றும் பண்ணல. அதனால் வந்து அவர் வந்து இன்னமும் செஞ்சுக்கிட்டு இருக்கார். எனக்கு தெரிஞ்சு இப்போது கிட்டத்தட்ட ஒரு 1000 பேர் செஞ்சிருப்பார்னு நினைக்கிறேன்.
1000 பேருக்கு ஒரு மருத்துவ உதவி செஞ்சுட்டு இருக்காரு. பெரிய விஷயம்.
அவர் செய்கிறது வெளியே தெரியாது.
ஆஹா.
அவங்க கொடுக்கும்போது அவங்ககிட்டே சொல்லிடுவார், தயவுசெய்து வெளியே சொல்லாதீங்கன்பார்.
ಸ್ನೇಹಿತರೆ, ಇವ್ರೇನು ಹೇಳ್ತಾ ಇದ್ದಾರೆ ಅಂತಂದರೆ, ಇವರು ಒಂದು ತಮಿಳಿನ ಒಂದು ಹಾಸ್ಯ ನಟರು. ಇವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಅಜಿತ್ ಸರ್ ಅವರು ನಮಗೆ ಗೊತ್ತಿರೋ ಪ್ರಕಾರನೇ ಒಂದು ಸುಮಾರು ಆಗಲೇ ಒಂದು 250-300 ಹಾರ್ಟ್ ಆಪ್ರೇಷನ್ಗಳನ್ನ ಮಾಡಿಸಿದ್ರು. ಆದರೆ ಅವರು ಯಾರಿಗೂ ಕೈಯಲ್ಲಿ ದುಡ್ಡು ಕೊಡ್ತಿರ್ಲಿಲ್ಲ. ಕೈಯಲ್ಲಿ ದುಡ್ಡು ಇಸ್ಕೊಂಡು ನಾನು ಹಾರ್ಟ್ ಆಪ್ರೇಷನ್ ಮಾಡಿಸ್ಕೊತೀನಿ ಅಂತ ಹೇಳ್ಬಿಟ್ಟು ಸುಮಾರು ಜನ ಅವ್ರಿಗೆ ಮೋಸ ಮಾಡಿಬಿಟ್ರು. ದುಡ್ಡು ತೊಗೊಂಡು ಖರ್ಚು ಮಾಡಿಕೊಂಡು ಹಾರ್ಟ್ ಆಪ್ರೇಷನ್ ಮಾಡಿಸ್ಕೊಳ್ದೆ ಮೋಸ ಮಾಡಿಬಿಟ್ರು ಅವರು. ಅದರಿಂದ ಅಜಿತ್ ಸರ್ ಅವರು ಅವ್ರಿಗೆ ದುಡ್ಡು ಕೊಡ್ತಿರ್ಲಿಲ್ಲ. ಈಗ ಆಪ್ರೇಷನ್ ಮಾಡಬೇಕಂದ್ರೆ ಆಪ್ರೇಷನ್ ಖರ್ಚು ಏನಿದೆ ಎಲ್ಲವನ್ನು ಕೂಡ ಅವರು ಹಾಸ್ಪಿಟಲ್ಗೆ ಅವರ ಕಡೆಯಿಂದನೇ ಕಟ್ಟಿಸ್ತಾ ಇದ್ದರು. ಅದಾದಮೇಲೆ ಅವ್ರಿಗೆ ಆಪ್ರೇಷನ್ ಆದ ನಂತರ ಅವ್ರ ಮನೆಗೆ ಒಂದು ತಿಂಗಳು, 2 ತಿಂಗಳು, ಒಂದು 3 ತಿಂಗಳವರೆಗೂ ಒಂದಿಷ್ಟಿಷ್ಟು ದುಡ್ಡಂತ ಅಕೌಂಟ್ಗೆ ಹಾಕ್ತಿದ್ರು. ಆದರೆ ಈಗ ಆಗಲೇ ಅವರು ಒಂದು 200-300 ಆಪ್ರೇಷನ್ ತನಕ ಮಾಡಿಸಿದ್ರು. ಈಗ 1,000, 1,500ಕ್ಕಿಂತ ಜಾಸ್ತಿ ಆಪ್ರೇಷನ್ಗಳನ್ನ ಮಾಡಿಸಿದ್ದಾರೆ. ಅವರು ಆಪ್ರೇಷನ್ಗೆ ಸಹಾಯ ಕೇಳ್ಕೊಂಬಂದಾಗಲೇ ಹೇಳ್ಬಿಡ್ತಿದ್ರು, ನಾನು ಈ ಥರ ನಿಮಗೆ ಸಹಾಯ ಮಾಡ್ತೀನಿ, ಆದರೆ ನೀವು ಈ ವಿಷಯನ ಎಲ್ಲೂ ಹೊರಗಡೆ ಹೇಳ್ಬಾರ್ದು ಅಂತ ಹೇಳ್ತಾಯಿದ್ರು ಅಂತ ಇವರು ಅದನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ.
தமிழர்களுக்காக நாங்கள் உண்ணாவிரதம் இருந்தோம் நடிகர் சங்கத்தில். அப்போ ஊனி ஊனி வந்தார். என்னென்னு பார்த்தா ஒரு காலில் பேடு கட்டியிருந்தார். இல்லை, கால் கொஞ்சம் ஸ்ப்ரெயின் ஆகிடுச்சுன்னு சொன்னார். அப்படி நான் நடந்துக்கிட்டு பேசிக்கிட்டுலாம் போயிட்டு வந்தேன். நான் ஊனி ஊனி நானும் நடக்கிறேன். லெஃப்ட் லெக் எனக்கு ப்ராப்ளம். அப்போ அவர் சொன்னார், என்ன ரவி சார் நீங்கள் எல்லாம் ஊனி ஊனி நடக்கிறீங்களேன்னு.
ಸ್ನೇಹಿತರೆ, ಇವ್ರು ಯಾರು ಗೊತ್ತಾ? ಇವರು ನಿಮಗೆ ಗೊತ್ತಿರ್ತಾರೆ ಮೋಸ್ಟ್ಲಿ. ಇವರು ಒಂದು ತಮಿಳಿನ ಒಂದು ಹೆಸರಾಂತ ಖಳನಟ. ಇವರು ತಂದೆಯವರು ಕೂಡ MR Radha ಅಂತ ಹೇಳ್ಬಿಟ್ಟು, ಇವ್ರ ಹೆಸರು ರಾಧಾ ರವಿ. ಇವ್ರೇನು ಹೇಳಿದ್ರು ಅಂತಂದು ಹೇಳಿದ್ರೆ, ಇವರು ಒಂದು ಸಾರಿ ಇವ್ರಿಗೆ ಇವ್ರ ಮನೆಗೆ ಅವರು ಮೀಟ್ ಆಗಕ್ಕೆ ಬಂದಿದ್ದಾಗ ಅರ್ಜಿತ್ ಸರ್ ಅವರು ಹಿಂಗೆ ಏನೋ ವಿಷಯಕ್ಕೆ ಇವ್ರು ನಮ್ಮ ನೋಡೋಕೆ ಬಂದಿದ್ದಾಗ ಅವ್ರ ಕಾಲಿಗೆ ಪೆಟ್ಟು ಬಿದ್ದಿತ್ತು. ಆವಾಗ ಅವರು ಕುಂಟ್ಕೊಂಡು ಕುಂಟ್ಕೊಂಡು ಬಂದಿದ್ದರು ನಮ್ಮ ಮನೆಗೆ. ಏನಾಯಿತು ಅಂತ ಕೇಳಿದಾಗ ಹಿಂಗೆ ಸ್ವಲ್ಪ ಫ್ರ್ಯಾಕ್ಚರ್ ಆಗಿದೆ ಅಂತ ಹೇಳಿದ್ರು. ಹಾಗೆ ಮಾತಾಡ್ತಾ ಮಾತಾಡ್ತಾ ಇದು ನಾವಿಬ್ಬರು ಎದ್ದು ಓಡಾಡಿಕೊಂಡು ಮಾತಾಡಬೇಕಾದ್ರೆ ನನ್ನ ಕಾಲಿಗೆ ಎಡಗಾಲ್ಗೆ ಏಟಾಗಿತ್ತು. ಆಗ ನಾನು ಕೂಡ ಅವ್ರ ಜೊತೇಲಿ ಕಾಲು ನೋವಿಗೆ ಕುಂಟ್ಕೊಂಡು ಕುಂಟ್ಕೊಂಡು ನಡ್ಕೊಂಡು ಮಾತಾಡ್ತಾ ಇದ್ದೆ. ಆಗ ಅವ್ರು ನನ್ನನ್ನು ಕೇಳಿದ್ರು, ಏನಾಯ್ತು ನಿಮ್ಮ ಕಾಲಿಗೆ ಅಂತ ಹೇಳಿ. ಇದೇ ಥರ ನನಗೂ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದಾಗ ಅವರು ಮನೆಗೋಗಿ ಮತ್ತೆ ಮಾರನೇ ದಿವಸ ಅವ್ರಿಗೆ ರೈಟ್ ಕಾಲ್ ಲೆಫ್ಟ್ ಕಾಲ್ಗೆ ತೊಗೊಂಡಿದ್ದಂಥ ಒಂದು ಪ್ಯಾಡನ್ನು ನನಗೆ ಕೊಟ್ಟು ಕಳಿಸಿದ್ರು. ಅದನ್ನು ಈ ಒಂದು ಇಂಟರ್ವ್ಯೂಯಲ್ಲಿ ಎಮ್ಮ ರಾಧಾರವಿಯವರು ತುಂಬ ಒಂದು ಭಾವುಕರಾಗಿ ಹೇಳ್ಕೊಂಡ್ರು. ಮತ್ತು
இவருடைய குழந்தைக்கு வந்து ஹார்ட் ஆபரேஷனா 75,000 வேணும் உங்கள்கிட்ட ஹெல்ப் கேட்டு வந்திருக்காரு. ஏன் இதை முதலே சொல்ல வேண்டியதானே, உன்னை நான் 2-3 மணி நேரம் வெயிட் பண்ண வச்சிருக்க மாட்டேன்ட்டு சொல்லி எவ்வளவு வேணும்னு சொல்லி கேட்ட உடனே 75,000 வேணும்னு சொன்னாங்களாம். உடனே மொத்தம் எவ்வளவுன்னு சொல்லுன்னு சொன்ன உடனே 3 லட்சம்னு சொன்ன உடனே அந்த இடத்துல தன்னுடைய செக் எடுத்து 3 லட்சத்தையும் எழுதி தந்துட்டு இந்த விஷயம் யாருக்கும் தெரியாம இருக்கணும்னு சொல்லி அனுப்புறாராம். அவரு வேற யாரும் இல்ல, இன்னைக்கு தமிழ்நாடே தலைமையில தூக்கி வச்சு கொண்டாடுற தலை தலைன்னு சொல்ற அல்டிமேட் ஸ்டார் அஜித் குமார் தாயா.
ಸ್ನೇಹಿತರೆ, ಈ ಒಂದು TV ಶೋಯಲ್ಲಿ ಈ ಒಂದು ಹುಡುಗಿ ಏನು ಹೇಳ್ತಿದ್ದಾಳೆ ಅಂತ ಹೇಳಿದ್ರೆ, ಸ್ನೇಹಿತರೆ, ಇವ್ರನ್ನ ಒಬ್ಬರು ಅಸಿಸ್ಟೆಂಟ್ ಡೈರೆಕ್ಟ್ರು ಅಜಿತ್ ಸರು ಶೂಟಿಂಗಲ್ಲಿ ಇರಬೇಕಾದ್ರೆ ಅವ್ರ ಮಗಳಿಗೆ ಹಾರ್ಟ್ ಆಪ್ರೇಷನ್ ಅಂತೇಳಿ ದುಡ್ಡು ಶಾರ್ಟೇಜ್ ಇದೆ ಒಂದು 75,000 ರೂಪಾಯಿ ಅಂತ ಅಜಿತ್ ಅವ್ರನ್ನ ಕೇಳೋಕೆ ಬಂದಿರ್ತಾರೆ. ಆಗ ಅಜಿತ್ ಅವ್ರ ಅಸಿಸ್ಟೆಂಟ್ ಹೋಗ್ಬಿಟ್ಟು ಅಜಿತ್ ಅವ್ರ ಹತ್ರ ಹೇಳ್ತಾರೆ, ಸರ್ ನಿಮ್ಮನ್ನ ಈ ಥರ ನೋಡೋಕೆ ಬಂದಿದ್ದಾರೆ ಅಂತ ಹೇಳಿದಾಗ ಅಜಿತ್ ಅವ್ರಿಗೆ ಫುಲ್ ಮ್ಯಾಟ್ರ್ ಗೊತ್ತಿಲ್ಲ, ಇವ್ರು ಇದಕ್ಕೆ ಬಂದಿದ್ದಾರೆ ಅಂತ, ಇವ್ರು ಯಾವುದೋ ಕತೆ ಏನೋ ಹೇಳೋಕ್ಕೆ ಏನೋ ಬಂದಿದ್ದಾರೆ ಅಂತ ಅಂದ್ಕೊಂಡು ಒಂದು 3 ಗಂಟೆ ಟೈಮ್ ಕಾಯಿಸ್ಬಿಡ್ತಾರೆ. ಆಗ 3 ಗಂಟೆ ಟೈಮ್ ಆದಮೇಲೆ ಈ ಒಂದು ಶೂಟಿಂಗ್ ಎಲ್ಲ ಮುಗಿಸ್ಕೊಂಡ್ಮೇಲೆ ಬಂದ್ಬಿಟ್ಟು ಏನು ವಿಷಯ ಅಂತ ಕೇಳಿದಾಗ, ಸರ್ ಈ ಥರ ನನ್ನ ಮಗಳಿಗೆ ಹಾರ್ಟ್ ಆಪ್ರೇಷನ್ ಈಗ ಆಗ್ತಾ ಇದೆ, ಅದಕ್ಕೆ ದುಡ್ಡು ಶಾರ್ಟೇಜ್ ಇದೆ, ಅದಕ್ಕೆ ನಿಮ್ಮ ಹತ್ರ ಕೇಳೋಣ ಅಂತ ಬಂದಿದ್ದೀನಿ ಅಂತ ಹೇಳಿದಾಗ ಆಗ ಅಜಿತ್ ಅವ್ರು ಹೇಳ್ತಾರೆ, ಅಯ್ಯೋ ಇದನ್ನು ನೀವು ಫಸ್ಟೇ ಹೇಳ್ಬಾರ್ದಾ, ನೀವೇನೋ ಕತೆ ಹೇಳೋಕ್ಕೆ ಬಂದಿದ್ದೀರಾ ಅಂತ ಹೇಳ್ಬಿಟ್ಟು ನಾನು ನಿಮ್ಮನ್ನು ತುಂಬ ಹೊತ್ತು ಕಾಯಿಸ್ಬಿಟ್ಟೆ, ಎಷ್ಟು ಬೇಕೀಗ ಅಂತ ಕೇಳಿದಾಗ ಒಂದು 75,000 ಬೇಕಾಗುತ್ತೆ ಸರ್ ಅಂತ ಹೇಳ್ತಾರೆ. ಆಗ ಅಜಿತ್ ಸರ್ ಅವರು ಮೊತ್ತವಾಗಿ ಎಷ್ಟು ಬೇಕು ನಿಮಗೆ ಅಂತ ಹೇಳಿದಾಗ 3 ಲಕ್ಷ ಅಂತ ಹೇಳ್ತಾರೆ. ಅದನ್ನು ಕೊಟ್ಟು ಅಜಿತ್ ಅವರು ಸಪೋರ್ಟ್ ಮಾಡ್ತಾರೆ. ಸ್ನೇಹಿತರೆ, ಈ ಅಜಿತ್ ಕುಮಾರ್, ಅಲ್ಟಿಮೇಟ್ ಸ್ಟಾರ್ ಅಜಿತ್ ಕುಮಾರ್ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಈ ಥರ ಸಹಾಯ ಮಾಡೋರು ಇನ್ನೂ ಯಾರ್ಯಾರು ಗೊತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದ.